ಹಣಕಾಸಿನ ಸಮಸ್ಯೆ ಅನ್ನುವುದು ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ಕಾಡುತ್ತದೆ. ಕೆಲವರಿಗೆ ತುಂಬ ದುಡ್ಡಿದ್ದರೆ ಇನ್ನು ಕೆಲವರಿಗೆ ಎಷ್ಟೇ ದುಡಿದರೂ ಕೂಡ ಒಂದು ರೂಪಾಯಿಯೂ ನಿಲ್ಲುವುದಿಲ್ಲ. ಸಾಲದ ಮೇಲೆ ಸಾಲ, ಕಷ್ಟದ ಮೇಲೆ ಕಷ್ಟ, ಹೀಗೆ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಾ ಇರುತ್ತಾರೆ. ಇಂತಹ ಕಷ್ಟಗಳಿಂದ ಹೊರಗೆ ಬರಬೇಕು, ಏನಾದರೂ ಒಂದು ಅದ್ಭುತವಾದಂತಹ ಬಲಶಾಲಿಯಾದ ತಂತ್ರವನ್ನು ಹೇಳ್ಕೊಡಿ ಗುರುಗಳೇ ಅಂತ ತುಂಬ ಜನ ನಮಗೆ ಕಮೆಂಟಲ್ಲಿ ಕೇಳ್ತಾ ಇದ್ರು. ಅದಕ್ಕಾಗಿ ಇವತ್ತು ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಪ್ರಧಾನ ತಾಂತ್ರಿಕರು ಶೇಷಗಿರಿ ಭಟ್ ಗುರುಗಳು ತಿಳಿಸಿರುವ ಈ ಪುಟ್ಟ ಪರಿಹಾರ ತಂತ್ರವನ್ನು ಮಾಡುವುದರಿಂದ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಂದ ಮುಕ್ತಿಯನ್ನು ಕಾಣುತ್ತೀರಾ. ಜೊತೆಗೆ ಹಣಕಾಸಿನ ಸಮಸ್ಯೆಯಲ್ಲಿ ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ. ಈ ವಿಡಿಯೋನ ಭಕ್ತಿಯಿಂದ ಲೈಕ್ ಮಾಡಿ, ನೀವು ಇಷ್ಟಪಡುವಂತಹ ಇಬ್ಬರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಹಣಕಾಸಿನ ಸಮಸ್ಯೆಗಳು ವಿಪರೀತವಾದಾಗ ಕೆಲವು ತಂತ್ರಗಳನ್ನು ಮಾಡುವುದರಿಂದ ಮಹಾಲಕ್ಷ್ಮಿಯನ್ನೇ ಒಲಿಸಿಕೊಳ್ಳಬಹುದು. ಆ ಮಹಾಲಯ ಅಮಾವಾಸ್ಯೆ ದಿವಸ ಈ ತಂತ್ರವನ್ನು ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಪಿತೃಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಎಂಟು ಗೋಮತಿ ಚಕ್ರವನ್ನು ತೆಗೆದುಕೊಂಡು ಬಂದು ನೀವು ರಹಸ್ಯವಾಗಿ ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಬಟ್ಟೆಯ ಒಳಗೆ ಅದನ್ನು ಇಟ್ಟು ಭಕ್ತಿಯಿಂದ ಅರಿಶಿಣ, ಕುಂಕುಮ ಮತ್ತು ಬಿಳಿಯ ಹೂವು ಮತ್ತು ಎಕ್ಕದ ಗಿಡದ ಹೂವನ್ನು ಹಾಕಿ ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬರಬೇಕು. ಅಂದರೆ ಮಹಾಲಯ ಅಮಾವಾಸ್ಯೆ ದಿವಸ ಶುರು ಮಾಡಿದ ಪೂಜೆ ಖಂಡಿತವಾಗಿಯೂ ನಿಮಗೆ ಫಲ ಕೊಡುತ್ತದೆ. ಹಾಗೂ ಈ ಗೋಮತಿ ಚಕ್ರವನ್ನು ಪೂಜೆ ಮಾಡಿದ ಬಳಿಕ ಸಂಜೆಯ ಸಮಯ ಅಂದರೆ ರಾತ್ರಿ ಹೊತ್ತು ಅದನ್ನು ನೀರಿನಲ್ಲಿ ನೆನೆ ಹಾಕಿ ಇಡಬೇಕು. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ಗೋಮತಿ ಚಕ್ರ ಇದು. ಮತ್ತು ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲ ಕಳೆದು ಹೋಗಲಿ ಅಂತ ಆ ನೀರಿಗೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಬೇಕು. ಮನೆಯನ್ನು ಸಂಪೂರ್ಣವಾಗಿ ಒಂಬತ್ತು ಬಾರಿ, ಮೂರು ಬಾರಿ ನೇರವಾಗಿ ಮತ್ತು ಮೂರು ಬಾರಿ ಹಿಮ್ಮುಖವಾಗಿ ಮತ್ತು ಮೂರು ಬಾರಿ ನೇರವಾಗಿ ಇಳಿಯನ್ನು ತೆಗೆದು ಗೋಮತಿ ಚಕ್ರ ಇರುವಂತಹ ನೀರಿಗೆ ಅದನ್ನು ಹಾಕಬೇಕು. ಮರುದಿನ ಬೆಳಗ್ಗೆ ಸಂಪೂರ್ಣವಾಗಿ ಉಪ್ಪು ಕರಗಿದ ಮೇಲೆ ಉಪ್ಪನ್ನು ಸಿಂಕಿಗೆ ಹಾಕಿಬಿಡಬೇಕು ಅಥವಾ ಮೋರಿಗೆ ಚೆಲ್ಲಿಬಿಡಬೇಕು. ಗೋಮತಿ ಚಕ್ರವನ್ನು ಮತ್ತೆ ಬಟ್ಟೆಯಲ್ಲಿ ಸುತ್ತಿ ಮತ್ತೆ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಎಂಟು ಗೋಮತಿ ಚಕ್ರಕ್ಕೆ ಮಹಾಲಕ್ಷ್ಮಿಯ ಆಶೀರ್ವಾದ ಪಡೆದಿದೆ. ಅದನ್ನು ಶ್ರೀ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ತುಂಬ ಒಳ್ಳೆಯದಾಗುತ್ತೆ, ಮನೆ ಸುಭಿಕ್ಷವಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯ.